ಅವರೆಲ್ಲ ಇನ್ನು ಯುವಕರು. ಮಂಗಳೂರಿನಿಂದ ಬೆಂಗಳೂರಿನ ಬಸ್ ಹತ್ತಿದ್ದ ಅವರ ಕೈಗೆ ಪೊಲೀಸರು ಕೋಳ ತೊಡಿಸಿದ್ದಾರೆ. ಅದೇ ಆರೋಪಿಗಳ ಬಳಿ 42 ಸಿಮ್ ಕಾರ್ಡ್ ಸಿಕ್ಕಿದ್ದು ಪೊಲೀಸರಿಗೆ ಟೆನ್ಷನ್ ತಂದಿಟ್ಟಿದೆ. ಇಷ್ಟಕ್ಕೂ ಏನಿದು ಸಿಮ್ ಕಹಾನಿ, ಇಲ್ಲಿದೆ ಡೀಟೇಲ್ಸ್.
ಒಂದಲ್ಲ ಎರಡಲ್ಲ, ಹತ್ತಾರು SIM card Mangaluru to Bengaluru ನಿಗೂಢ ಜಾಲ ಬೆಚ್ಚಿ ಬೀಳುವಂತೆ ಮಾಡಿದೆ. ಸಿಮ್ ಕಾರ್ಡ್ಗಳ ಕಳ್ಳ ಸಾಗಾಟ ಹತ್ತಾರು ಅನುಮಾನ ಹುಟ್ಟು ಹಾಕಿದೆ. Mangaluru ಇನಲ್ಲಿ ಸದ್ದಿಲ್ಲದೆ ನಿಗೂಢ ಸಿಮ್ ಜಾಲ ಆಕ್ಟಿವ್. ನಕಲಿ ದಾಖಲೆ, 42 ಸಿಮ್, ದುಬೈ ನಂಟು, ಐವರು ಅರೆಸ್ಟ್. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಿಗೂಢವಾಗಿ ಸಿಮ್ ಕಾರ್ಡ್ ಸಾಗಾಟ ಮಾಡ್ತಿದ್ದ ಗ್ಯಾಂಗ್ ಆಕ್ಟಿವ್ ಆಗಿದೆ. Dharmsthala ಪೊಲೀಸರು ಕಾರ್ಯಾಚರಣೆ ನಡೆಸಿ ಐವರು ಆರೋಪಿಗಳನ್ನ ಬಂಧಿಸಿದ್ದಾರೆ. ಆರೋಪಿಗಳಿಂದ 42 ಅಕ್ರಮ ಸಿಮ್ ವಶಕ್ಕೆ ಪಡೆಯಲಾಗಿದ್ದು ಆತಂಕ ತಂದಿಟ್ಟಿದೆ. ಫೆಬ್ರವರಿ 1ರಂದು Belthangady ತಾಲೂಕಿನ ನೆರೆಯ ಗ್ರಾಮದಲ್ಲಿ ಅಕ್ಬರ್ ಅಲಿ, ರಮೀಜ್, ಮೊಹಮ್ಮದ್ ಮುಸ್ತಫಾ, ಮೊಹಮ್ಮದ್ ಸಾದಿಕ್ ಜೊತೆ ಓರ್ವ ಅಪ್ರಾಪ್ತನು ಸಿಕ್ಕಿಬಿದ್ದಿದ್ದಾನೆ. ಆರೋಪಿ ಅಕ್ಬರ್ ಅಲಿ 2 ವರ್ಷದಿಂದ ದುಬೈನಲ್ಲಿದ್ದ. 4 ತಿಂಗಳ ಹಿಂದಷ್ಟೇ ಊರಿಗೆ ವಾಪಸ್ಸಾಗಿದ್ದಾನೆ. ಇದೇ ಅಲಿ ನಕಲಿ ದಾಖಲೆ ನೀಡಿ ಸಿಮ್ ಕಾರ್ಡ್ ಖರೀದಿ ಮಾಡ್ತಿದ್ದ. ದುಬೈನಲ್ಲಿ ಇದ್ದಾಗ್ಲೂ ಸಿಮ್ ಕಾರ್ಡ್ ಖರೀದಿಸ್ತಿದ್ದ ಅನ್ನೋದು ಗೊತ್ತಾಗಿದೆ. ಆರೋಪಿಗೆ ವಿದೇಶದ ನಂಟು ಇರೋದ್ರಿಂದ ಪೊಲೀಸರು ಹೆಚ್ಚಿನ ಮುತುವರ್ಜಿ ವಹಿಸಿ ವಿಚಾರಣೆ ನಡೆಸುತ್ತಿದ್ದಾರೆ. ಮೊಹಮ್ಮದ್ ಮುಸ್ತಫಾ ತನ್ನ ಸ್ನೇಹಿತರಾದ ರಮೀಜ್ ಮತ್ತು ಮೊಹಮ್ಮದ್ ಸಾದಿಕ್ಗೆ ಸಿಮ್ಗಳ ವ್ಯವಸ್ಥೆ ಮಾಡುವಂತೆ ಸೂಚನೆ ನೀಡಿದ್ನಂತೆ. ಎಷ್ಟು ಸಿಮ್ ಕಾರ್ಡ್ ಬೇಕೋ ಅಷ್ಟು ಸಿಮ್ ಕಾರ್ಡ್ಗಳನ್ನ ಕಲೆಕ್ಟ್ ಮಾಡಿ ಮುಸ್ತಫಾಗೆ ಕೊಡ್ತಿದ್ರಂತೆ. ಬಳಿಕ ಮುಸ್ತಫಾ ಅಕ್ಬರ್ ಅಲಿ ಸೂಚನೆಯಂತೆ ಖಾಸಗಿ ಬಸ್ನಲ್ಲಿ ಬೆಂಗಳೂರಿಗೆ ಕಳಿಸಿಕೊಡ್ತಿದ್ನಂತೆ. ಇನ್ನೂ ಈ ಸಿಮ್ಗಳನ್ನ ವಿದೇಶಿ ಕರೆನ್ಸಿ ದಂಧೆಗೆ ಬಳಸ್ತಿದ್ರು ಅನ್ನೋದು ಪ್ರಾಥಮಿಕ ತನಿಖೆಯಲ್ಲಿ ಗೊತ್ತಾಗಿದೆ. ವಿದೇಶಿ ಕರೆನ್ಸಿಯನ್ನು ಆನ್ಲೈನ್ ಮೂಲಕ ಇಂಡಿಯನ್ ಕರೆನ್ಸಿಯಾಗಿ ಪರಿವರ್ತಿಸ್ತಿದ್ರು. ಬಡವರ ಬ್ಯಾಂಕ್ ಖಾತೆಗೆ ಹಾಕಿಸಿಕೊಂಡು ಖಾತೆದಾರನಿಗೆ ಕಮಿಷನ್ ಕೊಟ್ಟು ಹಣ ಎತ್ತಿಕೊಳ್ತಿದ್ರು ಅನ್ನೋದು ಗೊತ್ತಾಗಿದೆ ಅಂತ ಎಸ್ಪಿ ರಿಷ್ಯಂತ್ ತಿಳಿಸಿದ್ದಾರೆ. ಸದ್ಯ ಕೇಂದ್ರ ಗುಪ್ತಚರ ಇಲಾಖೆ, ಆಂತರಿಕ ಭದ್ರತಾ ಇಲಾಖೆ, ಎನ್ಐಎ ಅಧಿಕಾರಿಗಳಿಗೂ ಟೆನ್ಷನ್ ನೀಡಿದೆ. ಪೊಲೀಸರಿಂದ ಮಾಹಿತಿ ಪಡ್ಕೊಂಡಿದ್ದಾರೆ. ಇಷ್ಟೊಂದು ಸಿಮ್ ಕಾರ್ಡ್ ಸಂಗ್ರಹಕ್ಕೆ ಕಾರಣವೇನು? ಯಾವಾಗಿಂದ ಈ ಕೆಲಸ ನಡೆಯುತ್ತಿತ್ತು? ಬೆಂಗಳೂರಿನಲ್ಲಿ ಯಾರ ಕೈ ಸೇರ್ತಾ ಇತ್ತು? ಇವರ ಉದ್ದೇಶವೇನು ಅನ್ನೋದು ತನಿಖೆಯಿಂದಷ್ಟೇ ಬಯಲಾಗಬೇಕಿದೆ. ಪೃಥ್ವಿರಾಜ್ ಬೊಮ್ಮನಕೆರೆ, TV9, Mangaluru.